ಶ್ರೀ ಗರುಡ ಪ್ರಯೋಗ ಮಂತ್ರ ಓಂ ಇಮೋ ನಮೋ ಭಗವತೆ ಶ್ರೀಮಹಾಗರುಕ್ಷೀಂದ್ರಾಯ ವಿಷ್ಣು ವಲ್ಲಭಾಯ ತ್ರೈಲೋಕ್ಯ ಪರಿಪೂಜಿತಾಯ ಉಗ್ರಭಯಂಕರ ಕಾಳಾನಲೂ ವಜ್ರತುಂಡಾಯ ದಂಥ ಪಕ್ಷ ಶರೀರಾಯಕೇ ಮಹಾಗ ಸಾಸ ವಿಷ ವಿಷ ದೂರ್ಷಯ ದೂರ್ಷಯ ಸ್ಪೃಷ್ಟಾಂ ನಯ ದಂತಸುಖಾಂ ವಿಷಂ ಧಾರಯ ಪ್ರಲೀನ ಪ್ರಣಾಸಯ ಪ್ರಣಾ ಸರ್ವವಿಷಯ ಚ ಪಚ ಭಸ್ಮೀಕುರು ಭಸ್ಮೀರು ಹುಂ ಫಟ್ ಸ್ವಾಹ ಚಂದ್ರಮಾಶ ಸೂರ್ಯಮಂಡಲ ಮುಸ್ಟಿ ಪೃಥ್ವಿ ಮಂಡಲ ಮುದ್ರಾಂಗ ಶ್ರೀ ಮಹಾಗರುಡಯ ಹರ ಹರ ಹುಂ ಫಟ್ ಸ್ವಾಹ ಓಂ ಕ್ಷಿಪ ಸ್ವಾಹ ಓಣೀ ಸಚ್ಚರ ಸಚ್ಚರತೆ ತತ್ಕಾರಿ ಮತ್ಕಾರಿ ವಿಷಾಣ ವಿಷರುಷಿಣಿ ವಿಷ ಶೋಷಿ ವಿಶ್ವನಾ ವಿಷಹಾರಿ ಹಿಷ ನಷ್ಟಂ ವಿಷಮಂತಪೀನಂ ವಿಷ ಪ್ರಣಸ್ತಂ ವಿಷ ಹ ಬ್ರಹ್ಮಣ ವಿಷಂ ಹತಂ ಓಂ ನೀಮೋ ನಮೋ ಭಗವತೆ ಶ್ರೀಮಹಾಗರು ಪಕ್ಷೀಂದ್ರಾಯ ತ್ರೈಲೋಕ್ಯ ಪರಿಪೂಜಿತಾಯ ಉಗ್ರಭಯಂಕರ ರೂಪಾಯ ವಜ್ರ ನಖಾ ವಜ್ರಯ ವಜ್ರ ದಂಥ ವಜ್ರ ದಂಸ್ತ್ರಾಯ ವಜ್ರಪುಚ್ಛಾ ವಜ್ರ ಪಕ್ಷೋಲಕ್ಷಿತ ಶರೀರಾಯ ಓಮಿಕೇಹಿ ಶ್ರೀಮಹಾಗರುಡ ಪ್ರತಿಮಶಾಸ್ವಿನ್ನ ವಿಷ ವಿಷದಷ್ಟಾಂ ವಿಷ ದೂರ್ಷಯ ದೂರ್ಷಯ ಸ್ಪೃಷ್ಟಾಂ ನಯಯ ದಂತಸೂಖಾಂ ವಿಷ ಧಾರಯ ಧಾರಯ ಪ್ರಲೀನ ವಿಷ ಪ್ರಣಸಯ ಪ್ರಣಾಸಯ ಸರ್ವವಿಷ ನಸೆಯಸಯ ಹನ ಹನ ದಹ ದಹ ಪಚ ಪ भस्मी कुरु ओम फट स्वाहा चन्द्रमण्डलसङ्काशसूर्यमण्डलमुष्टिकपृथ्वी मण्डलमुद्राङ्गी महागरुडय विषं हर हर ओम फट स्वाहा ओम क्षिप स्वाहा ओणीं सच्चरति सच्चरति तत्कारि मत्कारि विषाणाञ्च विषरूपिणि विषदूषिणि विष शोषिणि विशनासिनि विषहारिणि हतं विषं नष्टं विषमन्त प्रलीनं विषं प्रणस्तं विषं हतं तमणा विषं हतं ಓಂ ನೀಮೋಂ ನಮೋ ಭಗವತೆ ಶ್ರೀಮಹಾಗರು ಪಕ್ಷೀಂದ್ರಾಯ ತ್ರೈಲೋಕ್ಯ ಪರಿಪೂಜಿತಾಯ ಉಗ್ರಭಯಂಕರ ರೂಪಾಯ ವಜ್ರ ನಖಾ ವಜ್ರಯ ವಜ್ರ ದಂಥ ವಜ್ರ ದಂಸ್ತ್ರಯ ವಜ್ರಪುಚ್ಛಾ ವಜ್ರ ಪಕ್ಷೋಲಕ್ಷಿತ ಶರೀರಾಯ ಓಮಿಕೇಹಿ ಶ್ರೀಮಹಾಗರುಡಾ ಪ್ರತಿಮಾಸ್ವಿನ್ ವಿಷ ವಿಷದುಷ್ಟಾಂ ವಿಷ ದೂರ್ಷಯ ದೂರ್ಷಯ ಸ್ಪೃಷ್ಟಾಂ ನಯಯ ನಸಯ ದಂತಸುಖಾಂ ವಿಷಾರಯ ಧಾರಯ ಪ್ರಲೀನ ವಿಷ ಪ್ರಣಾಶಯ ಪ್ರಣಾಸಯ ಸರ್ವವಿಷ ನಾಸೆಯಸಯ ಹನ ಹನ ದಹ ದಹ ಪಚ ಪ ಸ್ಮೀ ಕುರುಥ್ವಿ ಮಂಡಲ ಮುದ್ರಾಂಗ ಶ್ರೀ ಮಹಾ ಗರುಡಾಯ್ ಸ್ವಾಹ ಓಂ ಕ್ಷಿಪ ಸ್ವಾಹ ಓ ನೀಂ ಸಚ್ಚರಿ ಸಚ್ಚರ ಮತ್ಕಾರಿ ವಿಷಾಣ ವಿಷೂ ವಿಷದೂಷಿ ವಿಷ ಶೋಷಿ ವಿಶನಾ ವಿಷಹಾರಿ ಹತಂ ವಿಷಮ ನಷ್ಟಂ ವಿಷಮಂತಪೀನಂ ವಿಷಮ ಪ್ರಣಸ್ತಂ ವಿಷಮ ಹತಂ ತ ಬ್ರಹ್ಮಣ ವಿಷಮ ಓಂ ನೀಮ ನಮೋ ಭಗವತೆ ಶ್ರೀಮಹಾಗರು ಪಕ್ಷೀಂದ್ರಾ ವಿಷ್ಣುವಲ್ಲೈಲೋಕ್ಯ ಪರಿಪೂಜಿ ಉಗ್ರಭಯಂಕರ ಕಾಳಾನಲರೂ ವಜ್ರ ನಖಾ ವಜ್ರಯ ವಜ್ರ ದಂಧ ವಜ್ರ ದಂಸ್ತ್ರಯ ವಜ್ರಪುಚ್ಛಾ ವಜ್ರ ಪಕ್ಷೋಲಕ್ಷಿತ ಶರೀರಾಯ ಓಮಿಕೇಹಿ ಶ್ರೀಮಹಾಗರುಡಾ ಪ್ರತಿಮ ಸಾಸನಾನ್ನ ವಿಷ ವಿಷದಷ್ಟಾಂ ವಿಷ ದೂರ್ಷಯ ದೂರ್ಷಯ ಸ್ಪೃಷ್ಟಾಂ ನಯಯ ದಂತಸೂಖಂ ವಿಷ ಧಾರಯ ಧಾರಯ ಪ್ರಲೀನ ವಿಷ ಪ್ರಣಸಯ ಪ್ರಣಾಸಯ ಸರ್ವವಿಷ ನಾಸೆಯಸಯ ಹನ ಹನ ದಹ ದಹ ಪಚ ಪ ೃವಿ ಮಂಡಳ ಮುದ್ರಾಂಗ್ರೀ ಮಹಾ ಗರುಡಯರ ಹರ ಹು ಫಟ್ ಸ್ವಾಹ ಓ ಕ್ಷಿಪ ಸ್ವಾಹ ಓ ನೀನ್ ಸಚ್ಚರತೆ ಸಚ್ಚರತೆ ತತ್ಕಾರಿ ಮತ್ಕಾರಿ ವಿಷಾಣ ವಿಷರೂ ವಿಷದೂಷಿ ವಿಶನಾಶಿ ವಿಷಹಾರಣಿ ಹತಂ ವಿಷ ನಷ್ಟಂ ವಿಷಮಂತಪೀನ ವಿಷ ಪ್ರಣಸ್ತಂ ವಿಷಮ ಹತಂ ತ ಬ್ರಹ್ಮಣ ವಿಷಮ ಓಂ ಇಮೋ ನಮೋ ಭಗವತೆ ಶ್ರೀಮಹಾಗಾಯ ಪಕ್ಷೀಂದ್ರಾಯ ತ್ರೈಲೋಕ್ಯ ಪರಿಪೂಜಿತಾಯ ಉಗ್ರಭಯಂಕರ ರೂಪಾಯ ವಜ್ರ ನಖಾ ವಜ್ರಯ ವಜ್ರ ದಂಧ ವಜ್ರದಸ್ತ್ರಾಯ ವಜ್ರಪುಚ್ಛಾ ವಜ್ರ ಪಕ್ಷೋಲಕ್ಷಿತ ಶರೀರಾಯ ಓಮಿಕೇಹಿ ಶ್ರೀಮಹಾಗರುಡಾ ಪ್ರತಿಮಾಸ್ವಿನ್ನ ವಿಷ ವಿಷದಷ್ಟಾಂ ವಿಷ ದೂಷಯ ದೂಷಯ ಸ್ಪೃಷ್ಟಾಂ ನಯಯ ದಂತಸೂಖಾಂ ವಿಷ ಧಾರಯ ಧಾರಯ ಪ್ರಲೀನ ವಿಷ ಪ್ರಣಸಯ ಪ್ರಣಾಸಯ ಸರ್ವವಿಷ ನಾಸೆಯಸಯ ಹನ ಹನ ದಹ ದಹ ಪಚ ಪ చంద్ర మండల ముద్రాంగ్రీ మహాకరుడయ విషం హర హర హు ఫట్ స్వాహ ఓ క్షిప స్వాహ ఓనీం సచ్చరతి సచ్చరతి తత్కారి మత్కారి విషానా విషరుపిణి విషదూషి విష శోషిణి విశనాశిని విషహారిణి హత విషం నష్టం విషమంతఃఃనం విషం ప్రణస్త విషం హత్రహ్మణ విషం హత ಓಂ ನೀಂ ನಮೋ ಭಗವತೆ ಶ್ರೀಮಹಾಗರುಡಾಯ ವಿಷ್ಣು ವಲ್ಲಭಾಯ ತ್ರೈಲೋಕ್ಯ ಪರಿಪೂಜಿ ಉಗ್ರಭಯಂಕರ ಕಾಲಾನಲ ರೂಪಾಯ ವಜ್ರ ನಖಾಯ ವಜ್ರ ತುಂಡಾಯ ವಜ್ರ ದಂತಾಯ ವಜ್ರ ದಂಸ್ತ್ರಾಯ ವಜ್ರಪುಚ್ಚಾ ವಜ್ರಪಕ್ಷೊಲಕ್ಷಿತ ಶರೀರ ಓಮಿಕೇ ಶ್ರೀಮಹರುಡ ಪ್ರತಿಮಾಸ್ ವಿಷ ವಿಷ ದುಷ್ಟಾಂ ವಿಷಯ ದೂಷಯ ಸ್ಪೃಷ್ಟಾಂ ನಯೇ ದಂತಾರಯ ಧಾರಯ ಪ್ರಲೀನ ಪ್ರಣಸಯ ಪ್ರಣಸಯ ಸರ್ವೇಶಸಯ ನಸಯ ಹನ ಹನ ದಹ ದಹ ಪಚ ಪಚ ಭಸ್ಮಿ ಕುರು ಹುಂ ಫಟ್ ಸ್ವಾಹ ಚಂದ್ರಮಲ ಸಂಕಾಶ ಸೂರ್ಯಮಂಡಲ ಮುಷ್ಟಿ ಪೃಥ್ವೀಮಂಡಲ ಮುದ್ರಾಂಗ ಶ್ರೀಮಹಾಗರು ಹರ ಹುಂ ಫಟ್ ಸ್ವಾಹ ಓಂ ಕ್ಷಿಪಸ್ವಾಹಾವಣೀಂ ಸಚ್ಚರ ಸಚ್ಚರತೆ ತತ್ಕಾರಿ ಮತ್ಕಾರಿ ವಿಷಾಂಚ ವಿಷರೂ ವಿಷದೂಷಿಣಿ ವಿಷ ಶೋಷಿಣಿ ವಿಶನಾಶಿ ವಿಷಹಾರಿಣಿ ಹತಂ ವಿಷಂ ನಷ್ಟಂ ವಿಷಮಂತ ಪ್ರಲೀನಂ ವಿಷಂ ವಿಷಂ ಹತಂ ತ ಹತ್ರಹ್ಮಣ ವಿಷಂ ಹತಂ ಓಂ ನೀಮೋ ನಮೋ ಭಗವತೆ ಶ್ರೀಮಹಾಗಯ ಪಕ್ಷೀಂದ್ರಾ ತ್ರೈಲೋಕ್ಯ ಪರಿಪೂಜಿತಾಯ ಉಗ್ರಭಯಂಕರ ಕಾಲಾನಲ ಕಾಲನೂಪಾಯ ವಜ್ರ ನಖಾಯ ವಜ್ರತುಂಡಾ ವಜ್ರ ದಂಥ ವಜ್ರ ದಂಸ್ತ್ರಾಯ ವಜ್ರಪುಚ್ಛಾ ವಜ್ರ ಪಕ್ಷೋಲಕ್ಷಿತ ಶರೀರಾಯ ಓಮಿಕೇಹಿ ಶ್ರೀಮಹಾಗರುಡಾ ಪ್ರತಿಮಾಸನಾಸ್ನ್ನ ವಿಷ ವಿಷದಷ್ಟಾಂ ವಿಷ ದೂರ್ಷಯ ದೂರ್ಷಯ ಸ್ಪೃಷ್ಟ ನಯಯ ದಂತಸುಖಾಂ ವಿಷಾರಯ ದಾರಯ ಪ್ರಲೀನ ವಿಷ ಪ್ರಣಾಸಯ ಪ್ರಣಾಸಯ ಸರ್ವವಿಷ ನಾಸೆಯಸಯ ಹನ ಹನ ದಹ ದಹ ಪಚ ಪಚ ಭಸ್ಮೀ ಕುರುಹ ಚಂದ್ರಮಾಶ ಸೂರ್ಯ ಮಂಡಳ ಮುಸ್ಟಿ ಪೃಥ್ವಿ ಮಂಡಲ ಮುದ್ರಾಂಗ ಶ್ರೀ ಮಹಾ ಗರುಡಯ ವಿಷಮರ ಫಟ್ ಸ್ವಾಹ ಓಂ ಕ್ಷಿಪ ಸ್ವಾಹ ಓಣೀ ಸಚ್ಚರತೆ ಸಚ್ಚರ ಮತ್ಕಾರಿ ವಿಷಾಣ ವಿಷರೂ ವಿಷದೂಷಿಣಿ ವಿಷ ಶೋಷಿ ವಿಶ್ವನಾ ವಿಷಹಾರಿಣಿ ಹತಂ ವಿಷಮ ನಷ್ಟಂ ವಿಷಮಂತಪೀನಂ ವಿಷಮ ಪ್ರಣಸ್ತ ವಿಷಮ ಹತಂ ತ ಬ್ರಹ್ಮಣ ವಿಷಮ ಓಂ ನೀಮೋ ನಮೋ ಭಗವತೆ ಶ್ರೀಮಹಾಗಯ ಪಕ್ಷೀಂದ್ರಾ ತ್ರೈಲೋಕ್ಯ ಪರಿಪೂಜಿತಾಯ ಉಗ್ರಭಯಂಕರ ಕಾಲಾನಲ ಕಾಲನೂಪಾಯ ವಜ್ರನಖಾಯ ವಜ್ರತುಂಡಾಯ ವಜ್ರದಂಥಾಯ ವಜ್ರದಂಸ್ಥಾ ವಜ್ರಪುಚ್ಛಾ ವಜ್ರಪಕ್ಷೋಲಕ್ಷಿತ ಶರೀರಾಯ ಓಮಿಕೇಹಿ ಶ್ರೀಮಹಾಗರುಡಾ ಪ್ರತಿಮಾಸನಾಸ್ನ್ನ ವಿಷ ದುಷ್ಟಾನಾಂ ವಿಷಂ ದೂಷಯ ದೂಷಯ ಸ್ಪೃಷ್ಟಾಂ ನಯೇಯ ನಸೆಯ ದಂತಸೋಕಾಂ ವಿಷಂ ಧಾರಯ ಧಾರಯ ಪ್ರಲೀನಂ ವಿಷಂ ಪ್ರಲೀನ ವಿಷ ಪ್ರಣಸೆಯ ಪ್ರಣಾಸವವಿಷ ನಾಸೆಯಸಯ ಹನ ಹನ ದಹ ದಹ ಪಚ ಪ च भस्मी कुरु भस्मी कुरु ओम फट स्वाहा चंद्रमंडल मंडल संकाश सूर्य मंडल मुष्टिक मुद्रांग श्री महा गरुडय विषम हर हर ओम फट स्वाहा ओम क्षिप स्वाहा ओ नीम सच्चरति सच्चरति तत्कारी मत्कारी विषाणां च विषरूपिणी विषदूषिणी विष शोषिणी विषनाशिनी विषहारिणी हतम विषम नष्टम विषम अंत प्रलीनम विषम प्रणस्तम हतम त ब्रह्मणा विषम हतम ಓಂ ಇಮೋ ನಮೋ ಭಗವತೆ ಶ್ರೀ ಮಹಾಗರುಡಾಯ ಪಕ್ಷೀಂದ್ರಾ ತ್ರೈಲೋಕ್ಯ ಪರಿಪೂಜಿತಾಯ ಉಗ್ರಭಯಂಕರ ಕಾಲನೂಪಾಯ ವಜ್ರ ನಖಾಯ ವಜ್ರಾ ವಜ್ರ ದಂಥ ವಜ್ರ ದಂಸ್ತ್ರಾಯ ವಜ್ರ ಪುಚ್ಛಾ ವಜ್ರ ಪಕ್ಷೋಲಕ್ಷಿತ ಶರೀರಾಯ ಓಂ ಶ್ರೀ ಮಹಾಗರುಡ ಪ್ರತಿಮಾಸನಾಸ್ ವಿಷ ವಿಷದಷ್ಟಾಂ ವಿಷ ದೂರ್ಷಯ ದೂಷಯ ಸ್ಪೃಷ್ಟಾಂ ನಯ ದಂತಸುಖಾಂ ವಿಷಂ ಧಾರಯ ಧಾರಯ ಪ್ರಲೀನಂ ಪ್ರಲೀನ ವಿಷ ಪ್ರಣಸಯ ಪ್ರಣಸಯ ಸರ್ವವಿಷ ನಾಸೆಯಸಯ ಹನ ಹನ ದಹ ದಹ ಪಚ భ స్వాహ చంద్రమండల సంకాశ మండల ముస్టిక పృథ్వీ మండల ముద్రాంగ శ్రీ గరుడాయ విషం హర హర హిప స్వాహ ఓనీ సచ్చరతే సచ్చరతే విషరుపిణి విషదూషిని విష శోషిని విశనాశిని విషహరిని హ నష్టం విషమంతః ప్రళీనం విషం ప్రణస్థం విషం హత్రహ్మణ విషం హత ಓಂ ಇಮೋಂ ನಮೋ ಭಗವತೆ ಶ್ರೀಮಹಾಗಯ ಪಕ್ಷೀಂದ್ರಾ ತ್ರೈಲೋಕ್ಯ ಪರಿಕೂಜಿತಾಯ ಉಗ್ರಭಯಂಕರ ಕಾಲಾನಲ ಕಾಲನೂಪಾಯ ವಜ್ರ ನಖಾಯ ವಜ್ರತುಂಡಾ ವಜ್ರದಂಥಾಯ ವಜ್ರದಂಸ್ಟ್ರಾ ವಜ್ರಪುಚ್ಛಾ ವಜ್ರಪಕ್ಷೋಲಕ್ಷಿತ ಶರೀರಾಯ ಓಮಿಕೇ ಶ್ರೀಮಹಾಗರುಡಾ ಪ್ರತಿಮಾಸನಾಸ್ನ್ನ ವಿಷ ವಿಷದಷ್ಟಾಂ ವಿಷ ದೂರ್ಷಯ ದೂರ್ಷಯ ಸ್ಪೃಷ್ಟಾಂ ನಯ ದಂತಸುಖಾಂ ವಿಷಾರಯ ಧಾರಯ ಪ್ರಲೀನಂ ಪ್ರಲೀನ ವಿಷ ಪ್ರಣಸಯ ಪ್ರಣಸಯ ಸರ್ವವಿಷ ನಾಸೆಯಸಯ ಹನ ಹನ ದಹ ದಹ ಪಚ ಪ ಭಸ್ಮೀರುೃಥ್ವಿ ಮಂಡಲ ಮುದ್ರಾಂಗ ಶ್ರೀ ಮಹಾ ಗರುಡಾಯ್ ಸ್ವಾಹ ಓಂ ಕ್ಷಿಪ ಸ್ವಾಹ ಓ ನೀಂ ಸಚ್ಚರತೆ ಸಚ್ಚರತೆ ತತ್ಕಾರಿ ಮತ್ಕಾರಿ ವಿಷಾಣಿ ವಿಷ ಶೋಷಿಣಿ ವಿಶನಾಶಿಣಿ ಹಷ್ಟಂ ವಿಷಮಂತಪೀನಂ ವಿಷಮ ಪ್ರಣಸ್ತ ವಿಷಮ ಹತಂ ತ ಬ್ರಹ್ಮಣತ ಓಂ ನೀಮೋ ನಮೋ ಭಗವತೆ ಶ್ರೀಮಹಾಗಾಯ ಪಕ್ಷೀಂದ್ರಾ ವಿಷ್ಣುವಲ್ಲಭಾಯ ತ್ರೈಲೋಕ್ಯ ಪರಿಪೂಜಿತಾಯ ಉಗ್ರಭಯಂಕರ ಕಾಲನಲರೂಪಾಯ ವಜ್ರ ನಖಾಯ ವಜ್ರತುಂಡಾಯ ವಜ್ರ ದಂಥ ವಜ್ರಧಂಸ್ತ್ರಾಯ ವಜ್ರಪುಚ್ಛಾ ವಜ್ರ ಪಕ್ಷೋಲಕ್ಷಿತ ಶರೀರಾಯ ಶ್ರೀ ಮಹಾಗರುಡ ಪ್ರತಿಮಾಸನಾಸ್ವಿಷ ವಿಷದುಷ್ಟಾಂ ವಿಷ ವಿಷ ವಿಷಂ ದೂಷಯ ದೂಷಯಸ್ಪೃಷ್ಟಾಂ ನಯೆಯ ನಸಯ ದಂತಸುಖಾಂ ವಿಷಂ ಧಾರಯ ಧಾರಯ ಪ್ರಲೀನಂ ವಿಷಂ ಪ್ರಣಾಸ ಪ್ರಣಾಸಯವಿಷಯ ನಾಸೆಯ ಹನ ಹನ ದಹ ದಹ ಪಚ ಪಚ ಭಸ್ಮೀ ಕುರು ಭಸ್ಮೀರು ಹುಂ ಫಟ್ ಸ್ವಾಹ ಚಂದ್ರಮಲಸಂಕಾಶ ಸೂರ್ಯಮಂಡಲ ಮುಷ್ಟಿಕೃಥ್ವಿ ಮಂಡಲ ಮುದ್ರಾಂಗ ಶ್ರೀಮಹಾಗರುಡಯ ವಿಷಂ ಹರ ಹರ ಹುಂ ಫಟ್ ಸ್ವಾಹ ಓಂ ಕ್ಷಿಪ ಸ್ವಾಹ ಓಣೀ ಸಚ್ಚರತೆ ಸಚ್ಚರೀ ಮತ್ಕಾರಿ ವಿಷಾಣ ವಿಷರುಷಿ ವಿಷ ಶೋಷಿ ವಿಶನಾಶಿ ವಿಷಹಾರಿ ಹಷ್ಟಂ ವಿಷಮಂತಪೀನ ವಿಷ ಪ್ರಣಸ್ಥಂ ವಿಷಂ ಹತಂ ತ ಬ್ರಹ್ಮಣ ವಿಷಮ ಹತಂ हतमिन्द्रश्च वज्रेण स्वाहा